Sukta ನ್ಯೂಸಿಗೆ ಸ್ವಾಗತ. ನಾನು ಪ್ರಜ್ಞಾಶ್ರೀ ಮೂಳೂರು. ಪ್ರೀತಿಯ ಕುರಿತಾಗಿ ಈವರೆಗೆ ಬಂದ ಆಲ್ಬಮ್ ಸಾಂಗ್ಗಳು ಹಲವು, ಆದರೆ ಪ್ರತಿ ಹಾಡಿನಲ್ಲಿದ್ದ ಪ್ರೀತಿಯ ಕತೆ ಬೇರೆ ಬೇರೆ. ಇಂತಹ ಮತ್ತೊಂದು ಆಲ್ಬಮ್ ಸಾಂಗ್ಗಳು ತೆರೆಗೆ ಬರಲು ಸಜ್ಜಾಗಿದೆ. ಸೋಹಿಲ್ ಹಾಗೂ ಭೂಮಿಕಾ ನಾಗರಾಜ್ ನಟನೆಯಲ್ಲಿ ಮುಗ್ಧ ಹೃದಯ ಎಂಬ ಶೀರ್ಷಿಕೆಯಡಿ ಆಲ್ಬಮ್ ಸಾಂಗ್ ಸಿದ್ಧವಾಗ್ತಿದ್ದು, ಸದ್ಯ ಶೂಟಿಂಗ್ ಮುಕ್ತಾಯಗೊಂಡಿದೆ. ಹರ್ಷ ಅವರ ಛಾಯಾಗ್ರಹಣದಲ್ಲಿ ಭೀಮರಾಯ ಅವರ ನಿರ್ದೇಶನದಲ್ಲಿ ಮೂಡಿಬರಲಿರುವ ಈ ಆಲ್ಬಮ್ ಸಾಂಗ್ ಅತಿ ಶೀಘ್ರದಲ್ಲಿ ಬಿಡುಗಡೆಯಾಗಲಿದೆ. ರವಿ ಬಾಚವಾರ್, ಶರಣು ಪಾಗಲಪುರ್, ಸತೀಶ್ ಬಾಲಚೇಟ್, ಕೀರ್ತಿ ಬಾಚವಾರ್, ಬಸವರಾಜ್ ಚಿಂತಕುಂಟ, ಅಕ್ಷಯ್ ಮ್ಯಾಗೇರಿ, ಪ್ರಶಾಂತ್ ಬಾಚವಾರ್, ವೆಂಕಟೇಶ ಕೋಟೆಗೇರ ಸೇರಿದಂತೆ ಇನ್ನಿತರರು ಈ ತಂಡದಲ್ಲಿದ್ದು ಸಹಕರಿಸಿದ್ದಾರೆ.
ಅಂದದ ಮನೆಗೆ ಚಂದದ ಗೃಹೋಪಯೋಗಿ ವಸ್ತುಗಳ ಹುಡುಕಾಟದಲ್ಲಿದ್ದೀರಾ? ನಿಮ್ಮ ಕೈಯಲ್ಲಿರೋ ಬಜೆಟ್ಗೆ ಒಳ್ಳೆ ಕ್ವಾಲಿಟಿ ವಸ್ತುಗಳು ಎಲ್ಲಿ ಸಿಗುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ನಿಮ್ಮೆಲ್ಲ ಕನಸುಗಳು ನನಸಾಗೋದು ಸೌತಡ್ಕ ಫರ್ನಿಚರ್ಸ್ನಲ್ಲಿ ಮಾತ್ರ. TV, fridge, washing machine, table, fan, dining table, office chairs and table, sofa, cupboard, ಒಂದಲ್ಲ ಎರಡಲ್ಲ, ನಿಮಗೆ ಬೇಕಾದ ಎಲ್ಲ ವಸ್ತುಗಳು ಒಂದೇ ಸೂರಿನಡಿ ಲಭ್ಯ. ನಿಮ್ಮ ಬಜೆಟ್ಗೆ ನಿಮಗಿಷ್ಟವಾದ ವಸ್ತುಗಳನ್ನ ಇಲ್ಲಿಂದಾನೇ ತಗೋಬಹುದು. ಇದಿಷ್ಟು ಮಾತ್ರವಲ್ಲ, ನಿಮಗೆ ಬೇಕಾದ ವಸ್ತುಗಳನ್ನ ನಿಮಗೆ ಬೇಕಾದ ರೀತಿಯಲ್ಲೇ ಡಿಸೈನ್ ಕೂಡ ಇವರೇ ಮಾಡಿಕೊಡ್ತಾರೆ. ಅಂಡ್ EMI facility ಕೂಡ ಇದೆ. ಹಾಗಾದ್ರೆ ಇನ್ಯಾಕ್ ತಡ? ಸುಂದರ ಹಾಗೂ ಉತ್ತಮ ಗುಣಮಟ್ಟದ ಸ್ಟೈಲಿಶ್ ಫರ್ನಿಚರ್ ಅಂಡ್ ಎಲೆಕ್ಟ್ರಾನಿಕ್ಸ್ ವಸ್ತುಗಳಿಗಾಗಿ ಇಂದೇ ಭೇಟಿ ನೀಡಿ. Southadka Furnitures and Electronics, Bantwal bypass. Contact 9108929373, 9731679373.